ಗಂಗಮ್ಮ ತಾಯಿ ಇದು ಒಂಬತ್ತು ದಿವಸ ನವರಾತ್ರಿ ಪೂಜೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಗಂಗಮ್ಮ ದೇವತೆ ಗಂಗಮ್ಮ ದೇವಸ್ಥಾನ ದೇವಸ್ಥಾನದ ಅಧ್ಯಕ್ಷ ಆದಂತ ಸುರೇಶ್ ಅಣ್ಣವರು, ರಮೇಶ್ ಅಣ್ಣನವರು, ಗ್ರಾಮಸ್ಥರು ಎಲ್ಲರೂ ಸೇರಿ ಹತ್ತು ದಿವಸ ಭಾರಿ ಚೆನ್ನಾಗಿ ಕಾರ್ಯಕ್ರಮ ಇವತ್ತೆಲ್ಲ ನಡ್ಸ್ಕೊಡ್ತಾವ್ರೆ. ಜೋರಾಗಿ ಎಲ್ಲ ಜನ ಸಾವಿರಾರು ಜನ ಬಂದು ಪೂಜೆ ಪುನಸ್ಕಾರ ಮಾಡ್ಕೊಂಡು ದೇ ಗಂಗಮ್ಮ ತಾಯಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ, ಎಲ್ಲ ಹೊಸ ಜನಗಳಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಗ್ರಾಮಸ್ಥರೆಲ್ಲ ಬರ್ತಾರೆ. ಆಮೇಲೆ ಮಧ್ಯಾಹ್ನ ಅಭಿಷೇಕ ಆದ್ಮೇಲೆ ಪ್ರಸಾದ ರಮೇಶ್ ಅಣ್ಣವರು, ಸುರೇಶ್ ಅಣ್ಣವರೇ ಅವತ್ತಿಂದ ಮಾಡಿಸ್ತಾ ಇರೋದು. ದಿನ ಸಾಯಂಕಾಲದ ಹೊತ್ತು ಭಕ್ತಾದಿಗಳು ಮಾಡ್ತಾರೆ. ದಿನ ಒಂದೊಂದ್ ತರ ಊಟದ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ದೇವ್ರುಗಳು ಒಂದೊಂದ್ ದಿವಸ ಒಂದೊಂದ್ ತರ ಅಲಂಕಾರ ಮಾಡ್ತಾರೆ ಗಂಗಮ್ಮ ತಾಯಿಗೆ. ಎಲ್ಲಾ ತರನು ಒಂಬತ್ತು ದಿವಸನೂ ಚೆನ್ನಾಗಿ ಕಾರ್ಯಕ್ರಮ ನಡೀತೆ. ಲಾಸ್ಟ್ ದಿವಸ ಊಟದ ವ್ಯವಸ್ಥೆನೂ ಐತೆ. ಒಂದು ಒಂದ್ ಮೂರ್ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಐತೆ. ಕಡೆ ದಿವಸ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಂಡು ಈಗಾಗಲೇ ಒಂದು ಆರು ಏಳು ವರ್ಷದಿಂದನೂ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಭಕ್ತಾದಿಗಳು ದಿನ ಸಾವಿರ ಜನ ಇರ್ತಾರೆ. ಸಾಯಂಕಾಲದ ಹೊತ್ತು ಸಾವಿರ ಸಾವಿರ ಚಿಲ್ಲರೆ ಇರ್ತದೆ. ಕೊನೆ ದಿವಸ ಮೂರಿಂದ ನಾಲ್ಕು ಸಾವಿರ ಜನ ಕೊನೆ ದಿವಸ ಇರ್ತದೆ. ತಾಯಿ ಗಂಗಮ್ಮ ತಾಯಿ ಅಂದ್ರೆ ನಮ್ಗೆ ಅಕ್ಕ, ನಮ್ಮ ನಮ್ಮೂರು ಆಗ್ಬೋದು, ಅಕ್ಕಪಕ್ಕ ಮೂವತ್ತೆರಡು ಹಳ್ಳಿ ಗ್ರಾಮದ ಎಲ್ಲಾರ್ಗು ಇದು ಒಂದು ಸತ್ಯ ದೇವತೆ ಅಂತ, ಗಂಗಮ್ಮ ತಾಯಿ ಸತ್ಯ ದೇವತೆ ಅಂತ ಎಲ್ಲ ನಂಬಿದೀವಿ. ಏನೋ ಒಂದು ಕೋರ್ಕಂಡ್ರೆ ನಮ್ಗೆ ಕಷ್ಟ ಬಂದ್ರೆ ಕೇಳ್ಕೊಂಡು ಕೈ ಮುಗಿದು ಕೇಳ್ಕೊಂಡ್ರೆ ನಾವು ನೆನ್ಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗ್ತದೆ. ಆದರೆ ಎಷ್ಟೋ ಜನಕ್ಕೆ ನಿದರ್ಶನ ಆಗೈತೆ, ಒಳ್ಳೇದಾಗೈತೆ. ಅದರಿಂದ ಎಲ್ಲರೂ ಭಕ್ತಿಯಿಂದ ಎಲ್ಲರೂ ಮಾಡ್ಕೊಂಡ್ ಬರ್ತಾ ಇದೀವಿ ಕಾರ್ಯಕ್ರಮ ಜೋರಾಗಿ. ನಮ್ಮ ಸುರೇಶನವರು, ರಮೇಶಣ್ಣವರು ಮಾರಿಪಟ್ಮೇಲೆ, ಗ್ರಾಮಸ್ಥರು ಮಾರಿಪಟ್ಮೇಲೆ ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ತಮ್ಮ ಹೆಸರು ಸರ್? ತಮ್ಮ ಹೆಸರು ಎಂ ಆರ್ ಶಿವಕುಮಾರ್, ಮೋಟ್ಗಾಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.